ಎಂದೆಂದಿಗೂ ನಿಮ್ಮೊಂದಿಗೆ ಡಿವಿಜಿ ವಾಯ್ಸ್.
ನಮಸ್ಕಾರ, ನಾನು ನಿಮ್ಮ ಡಿ ವಿ ಜಿ ವಾಯ್ಸ್ ರಾಧಿಕಾ. ಇವತ್ತು ನಮ್ಮ ಜೊತೆ ನಮ್ಮ ಎಂ ಡಿ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಸರ್, ಈ ಸರ್ಕಾರದ್ದು ಅಂತ ಹೇಳಿದ್ರೆ ದಾವಣಗೆರೆ ಒನ್ ಆಗಿರ್ಬೋದು, ಮತ್ತೆ ಕರ್ನಾಟಕ ಒನ್ ಆಗಿರ್ಬೋದು, ಅಥವಾ ಆಧಾರ್ ಸೇವಾ ಕೇಂದ್ರ ಆಗಿರ್ಬೋದು. ಇಲ್ಲಿ ಬಡವರಾಗಿರ್ಲಿ ಇನ್ನೊಬ್ಬರಾಗಿರ್ಲಿ ಯಾರೋ ಒಬ್ರು ವ್ಯಕ್ತಿಗಳು ಹೋಗಿ ವಿವಿಧ ಚೇತನ ಆಗಿರ್ಬೋದು, ಅಂಗವಿಕಲದಾಗಿರ್ಬೋದು, ಮತ್ತು ಆಧಾರ್ ಕಾರ್ಡ್ ಮಾಡಿಸೋದಾಗಿರ್ಬೋದು, ಅಥವಾ ರೇಷನ್ ಕಾರ್ಡ್, ಇದನ್ನು ಅರ್ಜಿ ಸಲ್ಲಿಸಲು ಹೋದಾಗ ಸಿಕ್ಕಾಪಟ್ಟೆ ಕೇಳ್ತಾರೆ ಸರ್. ಗೊತ್ತು ಅದು ನಿಮಗೂ, ಸಿಕ್ಕಾಪಟ್ಟೆ ಅಮೌಂಟ್ ಕೇಳ್ತಾರೆ ಸರ್, ನಿಮಗೂ ಗೊತ್ತಿದೆ ಅದು.
ಅಮೌಂಟ್ ಅಮೌಂಟ್ ಕೇಳ್ತಾರೆ.
ಬಟ್ ಸರ್ಕಾರದ ಫೀಸ್ ಇಷ್ಟು ಅಂತ ಎಲ್ಲರಿಗೂ ಮಾಡಿರ್ತಾರೆ, ಅದನ್ನ ಮೀರಿ ದಾಟಿ ಇವ್ರು ಕೇಳ್ತಾರೆ ಸರ್. ಅಂತಹವರಿಗೆ ಜನರಿಗೆ ಏನ್ ತಿಳ್ಸಕ್ ಇಷ್ಟಪಡ್ತೀರಾ ಸರ್?
ಎಲ್ರಿಗೂ ನಮಸ್ಕಾರ. ಒಂದು ಉತ್ತಮವಾದ ಪ್ರಶ್ನೆ. ಯಾಕೆ ಅಂತ ಹೇಳಿದರೆ ಇದು ಈಗ ಅಟ್ ಪ್ರೆಸೆಂಟ್ ಜನರಿಗೆ ಬೇಕು. ಯಾಕೆ ಅಂತ ಹೇಳಿದರೆ ಒಂದು ವಿಧವಾ ವೇತನ ಅಥವಾ ಒಂದು ಹ್ಯಾಂಡಿಕ್ಯಾಪ್ಟ್ ವೇತನ ಏನೇ ಒಂದು ಪ್ರತಿ ತಿಂಗಳದ್ದು ಬರುತ್ತೆ ಪೇಮೆಂಟ್ ವಿಚಾರ, ಅದನ್ನು ಪ್ರತಿ ಇಲಾಖೆಯಿಂದಲೂ ಅವರಿಗೆ ಒಂದು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ.
ಹೌದು sir. Yes sir.
ಯಾಕಂದರೆ ಈ ಸಿ ಎಸ್ ಸಿ ಆಗಿರಲಿ, ದಾವಣಗೆರೆ ಒನ್ನಾಗಿರಲಿ, ಕರ್ನಾಟಕ ಒನ್ನಾಗಿರಲಿ, ಡಿ ಸಿ ಆಫೀಸ್ ಅಂಡರ್ನಾಗಿರ್ತವೆ. ಡಿ ಸಿ ಆಫೀಸ್ ಅಂಡರಲ್ಲಿ ಮೋಹನ್ ಅಂತ ಈಗ ಅಟ್ ಪ್ರೆಸೆಂಟ್ ಇದ್ದಾರೆ, ನಮ್ಮ ಸ್ನೇಹಿತರೇ ಇದ್ದಾರೆ.
Yes sir.
ಬಟ್ ಅವ್ರು ಏನು ಹೇಳ್ತಾರೆ, ಯಾವುದೇ ಒಂದು ಅರ್ಜಿಗೆ ನಲವತ್ತು ರೂಪಾಯಿಗಿಂತ ಜಾಸ್ತಿ ಅಮೌಂಟನ್ನು ಇಸ್ಕೋಬಾರ್ದು, ಜಾಸ್ತಿ ಇಸ್ಕೊಂಡ್ರೆ ಕಾನೂನು ಬಾಹಿರ ಅಂತ ಅವ್ರು ಹೇಳೇ ಇರ್ತಾರೆ. ಯಾಕಂದರೆ ಆ್ಯಕ್ಚುಲಿ ಫೀಸ್ ಇರೋದೇ ನಲವತ್ತು ರೂಪಾಯಿ.
Yes sir.
ಆ ನಲವತ್ತು ರೂಪಾಯಿ ಬದಲು ಇವರು ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿದವರೆಗೂ ಇಸ್ಕೊಳ್ತಾ ಇದ್ದಾರೆ. ಆಮೇಲೆ ಇವರು ವಿಲೇಜ್ ಅಕೌಂಟೆಂಟು ಆರ್ ಐ ಸಮೇತನೂ ಬುಕ್ ಮಾಡ್ಕೊಂಡಿದ್ದಾರೆ. ನಾವೇ ಮಾಡಿಸ್ಕೊಡ್ತೀವಿ, ಐದು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ ಅಂತಂದೇಳಿ ಮಾಡಿಸ್ತಾ ಇದ್ದಾರೆ. ಅದು ಸಹ ನಮ್ಮ ಗಮನಕ್ಕೆ ಬಂದಿದೆ.
Yes sir.
ಬಟ್ ಅಂಥವರಿಗೆ ನಮ್ಮ ಡಿ ವಿ ಜಿ ವಾಯ್ಸ್ ತಂಡದಿಂದ ಅಥವಾ ನಮ್ಮ ಡಿ ವಿ ಜಿ ವಾಯ್ಸ್ ವತಿಯಿಂದ ನೀವು ಯಾವುದೇ ಒಂದು ಸರ್ಕಾರದ ಸವಲತ್ತುಗಳು ತಗೋಬೇಕು ಅಂತ ಹೇಳಿದರೆ ಕೆಳಗಡೆ ಬರ್ತಕ್ಕಂಥ ನಮ್ಮ ಡಿಸ್ಪ್ಲೇ ನಂಬರ್ ಅಥವಾ ನಮ್ಮದು ಅಥವಾ ನಿಮ್ಮದು ಅಥವಾ ನಮ್ಮ ಚಾನಲ್ ವತಿಯಿಂದ ಏನು ನಂಬರ್ ಬರ್ತಾ ಇದೆ ಆ ನಂಬರಿಗೆ ಕರೆ ಮಾಡಿದರೆ ಏನು ಸರ್ಕಾರದ ಅಮೌಂಟ್ ಇರುತ್ತೆ ಅಷ್ಟೇ ಅಮೌಂಟಿಗೆ ಅವ್ರು ಹಾಕ್ಸ್ಬೇಕಾಗುತ್ತೆ.
ವತಿಯಿಂದ. Yes sir. Yes sir. Yes sir.
ಯಾಕೆಂದರೆ ಅದು ಸರ್ಕಾರದ ಸವಲತ್ತು. ಬಟ್ ಅದನ್ನು ಇವ್ರು ದುರುಪ
Sir, ಈ ಸರ್ಕಾರ ಸವಲತ್ತುಗಳಂದ್ರೆ ಐನೂರವರೆಗೆ ಫೀಸ್ ಇಸ್ಕೊಂತಿಲ್ಲ ಸರ್. ಬಟ್ ನಾನು ಡೈರೆಕ್ಟಾಗಿ ಅನುಭವ ಪಟ್ಟಿದ್ದೀನಿ. ಐನೂರವರೆಗೂ ಬಡವರು ಅಂತಂದರೆ ನೂರ ಐವತ್ತು, ಇನ್ನೂರು, ಐನೂರು ಒಳಗೆ ಅಷ್ಟೇ ಇದೆ ಅಂತ ತುಂಬ ಜನಗಳು ತಿಳ್ಕೊಂಡಾರೆ.
ಹ್ಞೂ
ಬಟ್ ರೀಸೆಂಟಾಗಿ ನಮ್ಮ ತಾಯಿ ನಮ್ಮ ತಂದೆ ಅವರು ತೀರ್ಕೊಂಡಿರ್ತಾರೆ. ನಮ್ಮ ತಾಯಿದೇ ವಿವಿಧ ಚೇತನದ ಮಾಡ್ಸಕ್ಕೆ ಹೋಗ್ತೀವಿ ಸರ್. ಬಟ್ ಅಲ್ಲಿ ಎಷ್ಟು ಅಮೌಂಟ್ ಕೇಳ್ತಿದ್ದಾರೆ ಅಂದರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಎರಡೂವರೆ ಸಾವಿರ ಅಮೌಂಟ್ ಕೇಳ್ತಿದ್ದಾರೆ ನಮಗೆ ಸರ್.
ನಿಮಗೆ
ನನ್ನ ನಮ್ಮ ತಂದೆ ಸತ್ತು ಮೂರು ವರ್ಷದಲ್ಲಿ ಇದೆ ಸರ್. ಬಟ್ ಆದರೂ ನಮ್ಮ ತಾಯಿಗೆ ಒಂದು ದಿನಕ್ಕೂ ಗಂಡ ಸತ್ತಿರೋ ದುಡ್ಡು ಬಂದಿಲ್ಲ.
ಹ್ಞೂ ಹ್ಞೂ
ಅಷ್ಟು ಅಮೌಂಟ್ ಇಸ್ಕೊಂಡ್ರು ಮಿನಿಮಮ್ ಗೌರ್ಮೆಂಟ್ ಫೀಸ್ ನಲವತ್ತು ರೂಪಾಯಿ ಇದೆ ಅಂತ ನೀವೇ ಹೇಳಿದ್ರಿ ಸರ್. ಇವಾಗ ಅವ್ರಿಗೆ ಅಷ್ಟೊಂದು ಅಮೌಂಟ್ ಬೇಕಾ
ಇಲ್ಲ, ಅದು ನೀವು ಎಲ್ಲಿವರೆಗೂ ಪ್ರಶ್ನೆ ಮಾಡಲ್ವೋ ಅಲ್ಲಿವರೆಗೂ ನಿಮಗೆ ನ್ಯಾಯ ಸಿಗಲ್ಲ.
ಸರ್? ಪ್ರಶ್ನೆ ಮಾಡಕ್ಕೆ ಹೋದ್ರೆ ಜನಕ್ಕೆ ಬೆದರಿಕೆ ಆಗ್ತಾರೆ, ಬಟ್ ಅಪ್ಲಿಕೇಶನ್ ಇಸ್ಕೊಳೋದೇ ಇಲ್ಲ ಅಂತಾರೆ. ಈಗ
ಯಾರು?
ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಏನು ಆಧಾರ್ ಸೇವಾದ್ರಲ್ಲಿ ಹೋಗಿ ನಾವು ಕೊಡ್ತೀವಲ್ಲ, ಅವರು ಬೆದರಿಕೆ ಹಾಕ್ತಾರೆ, ನಮ್ಮ ಫೀಸ್ ಇರೋದೇ ಮಾಮೂಲಿ ಇಷ್ಟು ಕೊಡ್ಬೇಕು ನೀವು, ಇಲ್ಲಾಂದರೆ ನಾವು ಮಾಡಲ್ಲ.
ಹಾಂ, ನಾನು ಈಗ ನಿಮಗಾಯ್ತು ಬಿಡಿ, ಈಗ ನಿಮ್ಮದು ಸಮಸ್ಯೆ ಬಗೆಹರಿದು ಬಿಡುತ್ತೆ.
ಎಸ್ ಸರ್, ಹೌದು ಸರ್.
ಪಕ್ಕದಲ್ಲಿ ನಾವು ಎಮ್ ಡಿ ಇದ್ದೀವಿ, ನಾ ಹೇಳಿ ಮಾಡಿಸ್ತೀನಿ.
ಅಲ್ಲ ನಮಗೆ ಹ್ಞೂ ಸರ್, ನಮಗೆ ನೀವು ಅದೀರಾ ಬಗೆಹರಿಸ್ತೀರಾ, ಬಟ್ ಬೇರೆಯವ್ರ ವೀಕ್ಷಕರಿಗೆ.
ಬಟ್ ನೋಡ್ತಕ್ಕಂಥ ಅದೇ ಅದೇ ಅದಕ್ಕೋಸ್ಕರನೇ ನಾನು ಆ ಆ ಮ್ಯಾಟ್ರ್ ತೆಗಿತಾ ಇದ್ದೀನಿ.
Yes sir.
ಯಾಕೆಂದರೆ ಇವತ್ತಿನವರೆಗೂ ನಾನು ನಿಮಗೆ ಗೊತ್ತಿರಲಿಲ್ಲ. ಈಗ ನೀವು ನೇರವಾಗಿ ಕುತ್ಕೊಂಡಾಗ ವೀಕ್ಷಕರೆದುರಿಗೆ ವಿಚಾರವನ್ನು ಬಿಚ್ಚಿಟ್ಟಾಗ ನನಗೆ ಗೊತ್ತಾಗಿದೆ ನಿಮ್ಮ ಅಮ್ಮರಿಗೆ ಈ ಥರ ಆಗಿದೆ ಅಥವಾ ನಿಮ್ಮ ಅಮ್ಮರ್ದು ಇದು ಆಗಿಲ್ಲ ಅಂತ ನನಗೆ ಈ ಅಟ್ ಪ್ರೆಸೆಂಟ್ ಗೊತ್ತಾಗಿದೆ.
ಹೌದು ಸರ್, ಹೌದು ಸರ್.
ಅಟ್ ಪ್ರೆಸೆಂಟ್ ಆ ಸಮಸ್ಯೆ ಏನಿದೆ ನಾನು ಬಗೆಹರಿಸ್ತೀನಿ.
Yes sir.
ಹಾಂ, ನಿಮ್ದು ಏನಾಗಬೇಕು ಅದು ಆಗುತ್ತೆ. ಬಟ್ ಇದು ನೋಡಿ, ಒಂದು ಮೀಡಿಯಾದಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಬಾಯಲ್ಲಿ ಬಂದಿರತಕ್ಕಂಥ ಮಾತು ಇದು, ನನ್ನ ಮಾತಲ್ಲ, ಅಥವಾ ಅವರು ಅನುಭವಿಸಿರ್ತಕ್ಕಂಥ ನೋವಿನ ಮಾತು. ಇದು ಬಡವರ ಚಾನಲ್ಲು, ಇಲ್ಲಿ ಬಡವರಿಗೆ ನ್ಯಾಯ ಸಿಗಬೇಕು ಅಂತ ಇರ್ತಕ್ಕಂಥ ಚಾನಲ್ ಇದು ಅಲ್ವಾ?
Yes sir.
ಅದಕ್ಕೋಸ್ಕರನೇ ನಿಮ್ಮೆಲ್ರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಸರ್ಕಾರದ ಸವಲತ್ತುಗಳನ್ನು ನೇರವಾಗಿ ಪಡ್ಕೊಳ್ಳಿ. ಯಾವುದೇ ಆಗಿರಲಿ, ಸೇವಾ ಸಿಂಧು ಅರ್ಜಿ ಹಾಕಿ, ನೀವೆಲ್ಲಿ ಬೇಕಾದರೂ ಅರ್ಜಿ ಹಾಕಿ. V I A, R I E ಇವರೆಲ್ಲ ಇರೋದು ನಿಮ್ಮ ಸೇವೆ ಮಾಡಲಿಕ್ಕೆ. ಇಲ್ಲಿ ಏನಾಗ್ಬಿಟ್ಟಿದೆ, ಮಧ್ಯ ಮೀಡಿಯೇಟ್ರುಗಳಂತ ಸೇರ್ಕೊಂಬಿಟ್ಟು ಈ ನಲ್ವತ್ತು ರೂಪಾಯಿ ಜಾಗಕ್ಕೆ ನಾಲ್ಕು ಸಾವಿರ ಮಾಡ್ತಾರೆ, ಐವತ್ತು ರೂಪಾಯಿ ಜಾಗಕ್ಕೆ ಐದು ಸಾವಿರ ಮಾಡ್ತಾರೆ.
ಐದು ಸಾವಿರ ಮಾಡ್ತಾರೆ.
ಅಧಿಕಾರಿಗಳನ್ನೆಲ್ಲ ಇವರು ಸೇಲ್ ಮಾಡ್ಕೊಂಬಿಟ್ಟಿದ್ದಾರೆ. ಅಂದರೆ ಈಗ ರಾಧಿಕಾ ಅವರು ನಾಳೆಯಿಂದ ಡಿ ವಿ ಜಿ ವಾಯ್ಸ್ ಹೆಸರು ಹೇಳಿದರೆ ಯಾವ ಆಫೀಸ್ನಾಗ ಹೋದರೆ ಕೆಲಸ ಆಗುತ್ತೆ. ಅಂದರೆ ಅದು ಉಳಿಸ್ಕೊಳ್ಳೋ ರೀತಿ ಇರಬೇಕಲ್ಲ.
ಹೌದು ಸರ್.
ಈಗ ನಾನು ಈಗ ಆ ವಿಚಾರದ ಬಗ್ಗೆ ನಿಮಗೆ ಬಹಳ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಭೇಟಿ ಮಾಡಿಸ್ತೀನಿ.
Yes sir.
ನಿಮ್ಮ ಹತ್ರಕ್ಕೆ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಸರ್ಕಾರಿಯ ಹಣವನ್ನು ಕಟ್ಟಿಸಿ ಅವ್ರಿಗೆ ಮಾಡಿಸ್ಕೊಡೋಂಥ ಕೆಲಸವನ್ನು ನಮ್ಮ ತಂಡದ ವತಿಯಿಂದಲೇ ಮಾಡಿಬಿಡೋಣ.
Yes sir, ಮಾಡೋಣ.
ಅಷ್ಟಾಗುತ್ತಲ್ಲ, ಸಂತೋಷನ?
ಅದು ಹೌದು. Yes sir.
ಹಾಂ, ಈ ನಮ್ಮ ವೀಕ್ಷಕರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗ್ಲಾಗಲ್ಲ. ಏನು ಗಂಡ ಸತ್ತಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ವಿಧವಾ ವೇತನಕ್ಕೂ ಸಮೇತನೂ ಇಷ್ಟೊಂದು ಹಣಗಳನ್ನ ಸರ್ಕಾರ ತಿಂತಾ ಇದೆ, ಈ ಮಧ್ಯ ಮೀಡಿಯೇಟ್ರುಗಳು ತಿಂತಾ ಇದ್ದಾರೆ ಅಂತ ಹೇಳಿದ್ರೆ ನಾಚಿಕೆ ಆಗಬೇಕಲ್ವ ಅಂತರಿಗೆ. ಹಾಂ, ನಿಮಗೆ ಬೆದರಿಕೆ ಆಗ್ತಾರೆ, ನಿಮಗೆ ಅರ್ಜಿಗಳ್ನ ಇಸ್ಕೊಳ್ಳಲ್ಲ ಅಂತ ಹೇಳ್ತಾರೆ ಅಂದರೆ ಅವರಿಗೆ ನಿಜವಾಗ್ಲೂ ಶೇಮ್ ಆಗಬೇಕು. ಏಕೆಂದರೆ ಆ ಜಾಗದಲ್ಲಿ ನಮ್ಮ ಅಕ್ಕನೋ ಅಥವಾ ನಮ್ಮ ತಂಗಿನೋ ಅಥವಾ ನಮ್ಮ ಬಂಧುನೋ ನಮ್ಮ ಬಳಗನೋ ಅಂತ ತಿಳ್ಕೊಂಡ್ರೆ ಇವ್ದು ಯಾವುದೂ ಸಮಸ್ಯೆ ಇರಲ್ಲ. ಅಲ್ಲಿ ಹಣಕ್ಕೆ ಈ ಅದೇನು ಹೇಳ್ತಾರಲ್ಲ, ಹಣಕ್ಕೆ ಆ ಹಣಕ್ಕೆ ಹೆಣನೂ ಬಾಯಿ ತೆಗೀತು ಅಂತ ಗಾದೆ ಇತ್ತಲ್ಲ, ಈ
ಹೌದು ಸರ್. ಬಾಯಿ ತೆಗಿತಾರೆ, ಮನುಷ್ಯರು ತೆಗಿಯೋದಾಗ ಅರ್ಥನೇ ಇಲ್ಲ ಬಿಡ್ರಿ ಸರ್.
ಈ ರೀತಿ ಆಗ್ಬಿಟ್ಟಿದೆ. ಹಾಗಾಗಿ ದಯವಿಟ್ಟು ಯಾವುದೇ ಸರ್ಕಾರದ ಸವಲತ್ತುಗಳಿದ್ರೂ ಆ ಕೆಳಗೆ ಬರ್ತಕ್ಕಂಥ ನಂಬರಿಗೆ ಕರೆ ಮಾಡಿ ನಿಮಗೆ ಆ ಸರ್ಕಾರದಿಂದ ಏನು ಬೇಕು ಬೆನಿಫಿಟ್ ಆ್ಯಂಡ್ ಬೆನಿಫಿಷಲ್ ಕೊಡಿಸುವಂಥ ಕೆಲಸವನ್ನು ಡಿ ವಿ ಜಿ ವಾಯ್ಸ್ ಮಾಡುತ್ತೆ ಅಂತ ಹೇಳ್ತಾ ಈ ಮೂಲಕ ಈ ವಿಡಿಯೋವನ್ನು ಇವತ್ತಿಗೆ ಇಲ್ಲಿ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಂಚಿಕೆಯೊಂದಿಗೆ ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ. ಇದು ನಿಮ್ಮದೇ ಧ್ವನಿ.